ನಮಸ್ಕಾರ ವೀಕ್ಷಕರೇ, ಎಲೆಕ್ಷನ್ ಟೈಮ್ನಲ್ಲಿ ರಾಷ್ಟ್ರ ರಾಜಧಾನಿ ಬಳಿ ರೈತರ ಪ್ರತಿಭಟನೆ ಆರಂಭವಾಗಿದೆ. ದಿನ ಕಳೆದಂತೆ ಪ್ರತಿಭಟನಾಕಾರರ ತೀವ್ರತೆ ಹೆಚ್ಚಾಗ್ತಾ ಇದ್ದು, ಇತ್ತ ಪೊಲೀಸ್ ಪಡೆಗಳು ಕೂಡ ಅವರನ್ನ ತಡೆಯುವಲ್ಲಿ ಶ್ರಮ ಹಾಕ್ತಾ ಇದ್ದಾರೆ. ಆದ್ರೆ ಈ ಸಲ ಪ್ರೊಟೆಸ್ಟ್ ಬಗ್ಗೆ ಕಂಪ್ಲೀಟ್ ನಿಗಾ ವಹಿಸಿರೋ ಕೇಂದ್ರ ಸರ್ಕಾರ ಖಡಕ್ ಆದೇಶವೊಂದನ್ನ ನೀಡಿದೆ. ಅದೇನಂದ್ರೆ, ಯಾವೊಬ್ಬ ಪ್ರತಿಭಟನಾಕಾರ ಕೂಡ ದೆಹಲಿ ಒಳಗೆ ಎಂಟ್ರಿ ಆಗ್ಬಾರ್ದು ಅಂತ. ಅಂದಹಾಗೆ ಈ ನಿರ್ಧಾರದ ಹಿಂದೆ ಬಲವಾದ ಕಾರಣ ಕೂಡ ಇದೆ. ಅದೇನಂದ್ರೆ, ಕಳೆದ ಬಾರಿ ವರ್ಷಕ್ಕೂ ಅಧಿಕ ಕಾಲ ನಡೆದಿದ್ದ ಪ್ರೊಟೆಸ್ಟ್ನ ಅಸಲಿಯತ್ತು ಏನು ಅನ್ನೋದು ಸ್ವಲ್ಪ ತಡವಾಗಿ ಗೊತ್ತಾಗಿತ್ತು. ಪ್ರತಿಭಟನೆ ಹಿಂದೆ ಯಾರ್ಯಾರ ಕೈವಾಡ ಇತ್ತು ಅನ್ನೋದು ಕೂಡ ಗೊತ್ತಾಗಿತ್ತು. ಈಗಲೂ ಕೂಡ ಅದೇ ಸೀನ್ ರಿಪೀಟ್ ಆಗ್ತಾ ಇದೆ ಅನ್ನೋದನ್ನ ಇಂಟೆಲಿಜೆನ್ಸ್ ರಿಪೋರ್ಟ್ ಕನ್ಫರ್ಮ್ ಮಾಡಿದೆ. ಆದ್ರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇರೋ ಈ ಪ್ರೊಟೆಸ್ಟ್ ಆದ್ರಿಂದ ಸಾರ್ವಜನಿಕರಿಗೆ ತೊಂದರೆ ಮಾಡ್ತಾ ಇರೋ ಈ ಪ್ರೊಟೆಸ್ಟ್ ಅತಿರೇಕಕ್ಕೆ ಹೋಗದ ಹಾಗೆ ತಡೆಯೋದಕ್ಕೆ ಕೇಂದ್ರ ಸರ್ಕಾರ ಪಕ್ಕಾ ಪ್ಲಾನ್ ಮಾಡಿದೆ. ಇತ್ತ ಹರಿಯಾಣ ಸರ್ಕಾರ ಕೂಡ ಪ್ರತಿಭಟನೆ ನೆಪದಲ್ಲಿ ಗಲಭೆ ಎಬ್ಬಿಸ್ತಾ ಇರೋರಿಗೆ ಸರಿಯಾದ ಬಿಸಿ ಮುಟ್ಟಿಸ್ತಾ ಇದೆ. ಹಾಗಿದ್ರೆ ದೆಹಲಿ ಬಾರ್ಡರ್ನಲ್ಲಿ ಏನೆಲ್ಲ ಆಗ್ತಾ ಇದೆ? ಪೊಲೀಸ್ ಪಡೆಗಳು ಹಾಗೂ ಪ್ರತಿಭಟನಾಕಾರರ ನಡುವೆ ಯುದ್ಧವೇ ನಡೆದು ಹೋಗುತ್ತಾ? ಕೇಂದ್ರ ಸರ್ಕಾರದ ಪ್ಲಾನ್ ಆಫ್ ಆಕ್ಷನ್ ಏನು? ಇದೆಲ್ಲವನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಹೋರಾಟ ಅನ್ನೋದು ಪ್ರತಿಯೊಬ್ಬರ ಹಕ್ಕು. ಆದ್ರೆ ಅದು ಹಾರಾಟ ಆಯ್ತು ಅಂದ್ರೆ ಜನಜೀವನ ಕಷ್ಟ ಆಗುತ್ತೆ. ಕಳೆದ ಬಾರಿ ಪ್ರೊಟೆಸ್ಟ್ ಅಂದುಕೊಂಡು ಮಾಡಿದ ರಂಪಾಟದಿಂದ ಏನೆಲ್ಲ ಆಯ್ತು ಅನ್ನೋದು ಜನರ ಕಣ್ಮುಂದೆಯೇ ಇದೆ. ಮತ್ತೆ ಮತ್ತೆ ಇಂಥದ್ದೇ ರಿಪೀಟ್ ಆಗ್ತಾ ಇದ್ರೆ ಈ ನಷ್ಟಗಳನ್ನೆಲ್ಲ ಭರಿಸೋದು ಯಾರು ಅಂತ ಯೋಚಿಸ್ತಾ ಇರೋ ಕೇಂದ್ರ ಸರ್ಕಾರ ಪ್ರತಿಭಟನೆ ಎಲ್ಲೆ ಮೀರದಂತೆ ತಡೆಯೋದಕ್ಕೆ ಖಡಕ್ ನಿರ್ಧಾರಗಳನ್ನ ಕೈಗೊಳ್ತಾ ಇದೆ. ಪ್ರತಿಭಟನಾಕಾರರ ಟಾರ್ಗೆಟ್ ರಾಷ್ಟ್ರ ರಾಜಧಾನಿ ದೆಹಲಿ ಆಗಿದ್ದು, ಅಲ್ಲಿಗೆ ತಲುಪೋದಕ್ಕೆ ಸಿಕ್ಕಾಪಟ್ಟೆ ಸರ್ಕಸ್ ಮಾಡ್ತಾ ಇದ್ದಾರೆ. ರಸ್ತೆಗಳ ಮೇಲೆ ಬ್ಯಾರಿಕೇಡ್ಗಳನ್ನೆಲ್ಲ ಪುಡಿಗಟ್ಟಿ ಬರ್ತಾ ಇದ್ದಾರೆ. ಆದ್ರಿಂದ ಯಾವುದೇ ಕಾರಣಕ್ಕೂ ಒಬ್ಬೇ ಒಬ್ಬ ಪ್ರತಿಭಟನಾಕಾರ ಕೂಡ ದೆಹಲಿಗೆ ಎಂಟ್ರಿ ಆಗಬಾರದು ಅಂತ ಕೇಂದ್ರದಿಂದ ಖಡಕ್ ಆದೇಶ ಹೊರಬಿದ್ದಿದೆ. ಇದರ ಬೆನ್ನಲ್ಲೇ Delhi police team full alert ಆಗಿದ್ದು, ಬರೋಬ್ಬರಿ ಮೂವತ್ತು ಸಾವಿರ ಟಿಯರ್ ಗ್ಯಾಸ್ ಶೆಲ್ಗಳನ್ನ ತರಿಸಿಕೊಳ್ತಾ ಇದೆ. ದೆಹಲಿಯ ಎಲ್ಲಾ ಗಡಿಗಳಲ್ಲೂ ಸೆಕ್ಯೂರಿಟಿ ಟೈಟ್ ಮಾಡಲಾಗಿದ್ದು, ಟಿಯರ್ ಗ್ಯಾಸ್ ಗನ್ ಹಿಡಿದು ಪೊಲೀಸರು ಅಲರ್ಟ್ ಆಗಿದ್ದಾರೆ. ನಿಯಮ ಮೀರಿ ಯಾರಾದ್ರೂ ಗಡಿ ದಾಟೋದಕ್ಕೆ ಬಂದ್ರೆ ಖಾಕಿ ಕೈಗೆ ಸಿಕ್ಕಿ ಬೀಳೋದು ಪಕ್ಕಾ ಆಗಿದೆ. ಇನ್ನು ದೆಹಲಿಗೆ ದಾಂಗುಡಿ ಇಡ್ತಾ ಇರೋ ಪ್ರತಿಭಟನಾಕಾರರಿಗೆ ಆರ್ಎಎಫ್ ಟೀಮ್ ಎಚ್ಚರಿಕೆ ನೀಡಿದೆ. ಅದೇನಂದ್ರೆ, ಕೇಂದ್ರ ಸರ್ಕಾರ ನಿಮ್ಮನ್ನ ಗಮನಿಸಬೇಕು ಅಂತ ನೀವು ಇಷ್ಟೆಲ್ಲಾ ಸರ್ಕಸ್ ಮಾಡ್ತಾ ಇರ್ಬೋದು, ಆದ್ರೆ ನಮಗೆ ನಮ್ಮದೇ ಆದ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳಿವೆ. ನಮ್ಮ ಪಡೆಗಳ ಜೀವಕ್ಕೆ ಅಪಾಯ ಎದುರಾಗೋ ಸಂದರ್ಭ ಬಂದ್ರೆ ನಾವು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ. ಅಷ್ಟಕ್ಕೆಲ್ಲ ಅವಕಾಶ ಮಾಡಿಕೊಡೋದೇ ಇಲ್ಲ. ನೀವಿದನ್ನ ಅರ್ಥ ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಬ್ಯಾರಿಕೇಡ್ಗಳನ್ನ ದಾಟಿ ಮುಂದಕ್ಕೆ ಹೋಗೋದಕ್ಕೆ ನಾವು ಬಿಡೋದಿಲ್ಲ ಅಂತ ಖಡಕ್ ಆಗಿ ಹೇಳಿದೆ. ಟೆಕ್ರಿ, ಸಿಂಗು ಹಾಗೂ ಗಾಜಿಯಾಬಾದ್ನಲ್ಲಿ ಟೈಟ್ ಸೆಕ್ಯೂರಿಟಿ ಇದ್ದು, ಸುಮಾರು ಐದು ಸಾವಿರ ಪೊಲೀಸರನ್ನ ನಿಯೋಜಿಸಲಾಗಿದೆ. ಕಾನೂನು ಸುವ್ಯವಸ್ಥೆ ಕೈ ಮೀರಿ ಹೋಗದಂತೆ ಸನ್ನದ್ಧವಾಗಿ ನಿಂತಿವೆ ಪೊಲೀಸ್ ಪಡೆಗಳು. ಒಂದು ಕಡೆ ದೆಹಲಿ ಪೊಲೀಸರು ಖಡಕ್ ಆಗಿ ನಿಂತಿದ್ರೆ, ಇತ್ತ ಹರಿಯಾಣ ಸರ್ಕಾರ ಕೂಡ ಪ್ರತಿಭಟನಾಕಾರರಿಗೆ ಸರಿಯಾದ ಬಿಸಿ ಮುಟ್ಟಿಸ್ತಾ ಇದೆ.
ಯಾವುದೇ ಕಾರಣಕ್ಕೂ ಹೋರಾಟ ತಾರಕಕ್ಕೆ ಏರದಂತೆ ನೋಡ್ಕೊಳ್ಳಿ ಅಂತ ಪೊಲೀಸರಿಗೆ ಖಡಕ್ ಆದೇಶ ನೀಡಲಾಗಿದ್ದು, ಪ್ರೊಟೆಸ್ಟ್ ತಡೆಗಟ್ಟುವಲ್ಲಿ ನಿರ್ದಾಕ್ಷಿಣ್ಯ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಈ ಬಗ್ಗೆ ಮಾತನಾಡಿರೋ ಹರಿಯಾಣ ಸಿಎಂ ಮನೋಹರ್ ಲಾಲ್ ಖಟ್ಟರ್, ಹೋರಾಟ ಮಾಡೋದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಹಕ್ಕಿದೆ ಅನ್ನೋದು ಸರಿ, ಆದ್ರೆ ಪ್ರತಿಭಟನೆಗೆ ಇವರು ಕೈಗೊಂಡಿರೋ ವಿಧಾನ ಸರಿಯಲ್ಲ ಅಂತ ಖಟ್ಟರ್ ಹೇಳಿದ್ದಾರೆ. ದೆಹಲಿಗೆ ಬರೋದಕ್ಕೆ ರೈಲು, ಬಸ್ ಅಥವಾ ಇನ್ನಿತರೆ ವಾಹನಗಳ ವ್ಯವಸ್ಥೆ ಇದೆ. ಆದ್ರೆ ಅದೆಲ್ಲವನ್ನ ಬಿಟ್ಟು ಯಾವುದೋ ಆರ್ಮಿ ನುಗ್ಗಿ ಬರೋ ರೀತಿಯಲ್ಲಿ ಪ್ರತಿಭಟನಾಕಾರರು ಬರ್ತಾ ಇದ್ದಾರೆ. ಇದು ಸರಿಯಾದ ರೀತಿ ಅಲ್ಲ. ಈಗಾಗಲೇ ಸಾಕಷ್ಟು ಜನರು ನಮಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿರೋ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇವೆ. ಆದ್ರಿಂದ ಪ್ರತಿಭಟನೆ ಮಾಡ್ತಾ ಇರುವವರು ಯಾವ ಕಾರಣಕ್ಕೆ ಮಾಡ್ತಾ ಇದ್ದೇವೆ, ಉದ್ದೇಶ ಏನು ಅನ್ನೋದನ್ನ ಸರಿಯಾಗಿ ತಿಳ್ಕೊಂಡು ಪ್ರೊಟೆಸ್ಟ್ ಮಾಡ್ಲಿ ಅಂತ ಎಚ್ಚರಿಸಿದ್ದಾರೆ. ಇನ್ನು ಈ ಬಾರಿ ತುಂಬಾ ಸ್ಟ್ರಿಕ್ಟ್ ಆಗಿ ಸಿಚುವೇಶನ್ ಹ್ಯಾಂಡಲ್ ಮಾಡಲಾಗ್ತಾ ಇದೆ ಅನ್ನೋದನ್ನ ಹೇಳಿದ್ವಿ. ಅದಕ್ಕೆ ಬಲವಾದ ಕಾರಣಗಳು ಕೂಡ ಇವೆ. ಅದೇನಂದ್ರೆ, ಹರಿಯಾಣದ ಪ್ರತಿಭಟನಾ ಸ್ಥಳದ ಸುತ್ತಮುತ್ತ ಕುಖ್ಯಾತ ಗ್ಯಾಂಗ್ಸ್ಟರ್ ಲಾಖಾ ಸಿದಾನ ಎಂಬಾತ ಭಾಗಿಯಾಗಿರೋ ಶಂಕೆ ವ್ಯಕ್ತವಾಗಿದೆ. ಪೊಲೀಸರು ಹಾಕಿದ್ದ ಬ್ಯಾರಿಕೇಡ್ಗಳನ್ನ ಮುರಿಯುವಂತೆ ರೈತರಿಗೆ ಈತ ಪ್ರಚೋದನೆ ನೀಡ್ತಿದ್ದ ಎನ್ನಲಾಗಿದೆ. ಕೋಲ್ಗೇಟ್ ಪೇಸ್ಟ್ ಬಳಸಿ ಹೇಗೆ ಅಶ್ರುವಾಯುವನ್ನ ತಡೆಯಬಹುದು ಅನ್ನೋ ಬಗ್ಗೆ ರೈತರಿಗೆ ಈತ ಹೇಳಿಕೊಡ್ತಾ ಇದ್ದಂತೆ. ನಿಮ್ಮ ಮುಖದ ಮೇಲೆ ಅಶ್ರುವಾಯು ಪರಿಣಾಮಗಳನ್ನ ಕಡಿಮೆ ಮಾಡೋದಕ್ಕೆ ಬಿಳಿ ಕೋಲ್ಗೇಟ್ ಅನ್ನ ಮುಖಕ್ಕೆ ಹಚ್ಚಿ ಅಂತ ಎಲ್ಲಾ ರೈತರಿಗೆ ಮನವಿ ಮಾಡ್ತೀನಿ. ಇದು ತುರಿಕೆ ಮತ್ತು ಶಾಖವನ್ನ ಕಡಿಮೆ ಮಾಡೋಕೆ ಸಹಾಯ ಮಾಡುತ್ತೆ ಅಂತ ಲಾಖಾ ಸಿದಾನ ಹೇಳ್ತಾ ಇರೋ ವಿಡಿಯೋಗಳು ವೈರಲ್ ಆಗಿವೆ. ಇನ್ನು ವಿಡಿಯೋದಲ್ಲಿ ರೈತರ ಕುರಿತು ಅನೇಕ ವಿಚಾರಗಳನ್ನ ಲಾಖಾ ಸಿದಾನ ಮಾತಾಡಿದ್ದಾನೆ. ಪಿಎಂ ಮೋದಿ ಮತ್ತೆ ಅಧಿಕಾರಕ್ಕೆ ಬರಬಾರದು, ಹೊಸ ಕಾನೂನುಗಳನ್ನ ಹೇಗೆ ಜಾರಿಗೆ ತರಲಾಗ್ತಾ ಇದೆ, ಸರ್ಕಾರ ಭೂಮಿ, ನೀರು ಮತ್ತು ಎಲ್ಲವನ್ನ ಕಸಿದುಕೊಳ್ತಾ ಇದೆ, ನಿಮ್ಮ ಇತಿಹಾಸ ನಾಶವಾಗುತ್ತೆ, ಇದು ಈಗ ನಮ್ಮ ಅಸ್ತಿತ್ವದ ಪ್ರಶ್ನೆ ಆಗಿದೆ ಅಂತ ಜನರನ್ನ ಎತ್ತಿ ಕಟ್ಟೋಕೆ ಮುಂದಾಗ್ತಾ ಇದ್ದಾನೆ ಲಾಖಾ. ಇನ್ನು ಈ ಲಾಖಾ ಸಿದಾನ ಹಿನ್ನೆಲೆಯೇ ಭಯಂಕರವಾಗಿದೆ. ಯಾಕಂದ್ರೆ ಈತ ಒಬ್ಬ ಕುಖ್ಯಾತ ದರೋಡೆಕೋರ, ಜೊತೆಗೆ ಪ್ರತ್ಯೇಕ ಖಲಿಸ್ತಾನ ಹೋರಾಟದಲ್ಲೂ ಗುರುತಿಸಿಕೊಂಡಿದ್ದಾನೆ. ಇಷ್ಟೇ ಅಲ್ಲದೆ ರಾಜಕೀಯದಲ್ಲೂ ಈತ ಗುರುತಿಸಿಕೊಂಡಿದ್ದಾನೆ ಎನ್ನಲಾಗುತ್ತೆ. ದೆಹಲಿಯಲ್ಲಿ ಜನವರಿ ಇಪ್ಪತ್ತಾರರಂದು ನಡೆದ ಹಿಂಸಾಚಾರದ ಆರೋಪಿಗಳಲ್ಲಿ ಈತ ಕೂಡ ಒಬ್ಬನಾಗಿದ್ದು, ಪ್ರಸ್ತುತ ಜಾಮೀನಿನ ಮೇಲೆ ಹೊರಗಿದ್ದಾನೆ. ಕಳೆದ ಬಾರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪಂಜಾಬ್ ಅಸೆಂಬ್ಲಿ ಚುನಾವಣೆಯಲ್ಲಿ ಸ್ವತಂತ್ರವಾಗಿ ಈತ ಸ್ಪರ್ಧಿಸಿದ್ದ. ಇಂಥವರೆಲ್ಲ ರೈತರ ಹೆಸರಲ್ಲಿ ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂದ್ರೆ ಇದರ ಹಿಂದೆ ಬೇರೆಯದ್ದೇ ಉದ್ದೇಶ ಇದೆ ಅನ್ನೋ ಮಾತುಗಳು ದಟ್ಟವಾಗ್ತಾ ಇದೆ. ಇದೆಲ್ಲದರ ಜೊತೆಗೆ ಇನ್ನೊಂದಷ್ಟು ಮಾಹಿತಿಗಳು ಹರಿದಾಡ್ತಾ ಇವೆ. ಅದೇನಂದ್ರೆ, ಪ್ರಧಾನಿ ಮೋದಿ ಪಾಪ್ಯುಲಾರಿಟಿ ತಗ್ಗಿಸೋ ಸಲುವಾಗಿ ಈ ಹೋರಾಟವನ್ನ ಮಾಡಲಾಗ್ತಾ ಇದೆ ಅಂತ. ವೈರಲ್ ಆಗಿರೋ ಒಂದು ವಿಡಿಯೋದಲ್ಲಿ ಪಂಜಾಬ್ ಭಾಗದ ಪ್ರಮುಖ ರೈತ ನಾಯಕ ಜಗಜೀತ್ ಸಿಂಗ್ ದಲ್ಲೇವಾಲ್ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಗುರಿಯಾಗಿಸಿಕೊಂಡು ಮಾಡಿರುವ ವಿಡಿಯೋದಲ್ಲಿ ರೈತರ ಹೋರಾಟದ ಆದ್ಯತೆ, ಗುರಿ ಏನು ಅನ್ನೋದನ್ನ ವಿವರಿಸಿದ್ದಾನೆ. ಅಯೋಧ್ಯೆ ರಾಮ ಮಂದಿರ ವಿಚಾರದಲ್ಲಿ ಮೋದಿಯ ಜನಪ್ರಿಯತೆಯ ಗ್ರಾಫ್ ಏರಿಕೆಯಾಗಿದೆ. ಅದನ್ನ ಕಮ್ಮಿ ಮಾಡೋದಕ್ಕೆ ನಾವು ಒಂದು ಮಾರ್ಗವನ್ನ ಕಂಡುಕೊಳ್ಬೇಕು ಅಂತ ಎಲ್ಲರಿಗೂ ಹೇಳ್ತಿದ್ದೀನಿ. ಅವರ ಜನಪ್ರಿಯತೆ ಹೆಚ್ಚಿರೋ ಸಂದರ್ಭದಲ್ಲಿ ನಮ್ಮ ಹೋರಾಟಕ್ಕೆ ಅವರು ಸ್ಪಂದಿಸೋದಿಲ್ಲ. ಅವರ ಜನಪ್ರಿಯತೆ ಕುಸೀತಾ ಇದೆ ಅಂದ್ರೆ ಕೇಂದ್ರ ಸರ್ಕಾರ ನಮ್ಮ ಡಿಮ್ಯಾಂಡ್ಗಳಿಗೆ ಒಪ್ಪುತ್ತಾರೆ ಅಂತ ದಲ್ಲೇವಾಲ್ ಈ ವಿಡಿಯೋದಲ್ಲಿ ಹೇಳಿದ್ದಾನೆ.
ಇನ್ನು ರೈತರ ಹೋರಾಟದಿಂದ ಏನೇನೆಲ್ಲ ತೊಂದರೆಗಳಾಗ್ತಾ ಇದೆ ಅನ್ನೋದನ್ನ ನೋಡ್ತಾ ಹೋದ್ರೆ ಸಾಲು ಸಾಲು ಅಡಚಣೆಗಳು ಕಾಣಿಸ್ತಾ ಹೋಗ್ತಿದೆ. ಬಾರ್ಡರ್ ನಲ್ಲಿ ಬ್ಯಾರಿಕೇಡ್ ಗಳನ್ನ ಹಾಕಿರೋದ್ರಿಂದ ದೆಹಲಿ ಎನ್ಸಿಆರ್ ನಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಸಮಸ್ಯೆ ಶುರುವಾಗಿದೆ. ಇತ್ತ ನೋಯ್ಡಾ ಬಾರ್ಡರ್ ನಲ್ಲಿ ಭದ್ರತೆ ಹೆಚ್ಚಿಸಿರೋದ್ರಿಂದ ಪ್ರತಿ ವಾಹನವನ್ನು ಚೆಕ್ ಮಾಡಿ ಒಳಗೆ ಬಿಡಲಾಗ್ತಾ ಇದೆ. ಇದರ ಜೊತೆಗೆ ಮಿತಿ ಮೀರಿದ ಟ್ರಾಫಿಕ್ ಇರೋದ್ರಿಂದ ಜನ ಹೈರಾಣಾಗ್ತಾ ಇದ್ದಾರೆ. ಇತ್ತ ಗಾಜಿಪುರ, ಸಿಂಗು ಹಾಗೂ ಟಿಕ್ರಿ ಬಾರ್ಡರ್ ನಲ್ಲಿ ಬಂಪರ್ ಟು ಬಂಪರ್ ಟ್ರಾಫಿಕ್ ಉಂಟಾಗ್ತಾ ಇದ್ದು, ಬೆಳಗ್ಗೆ ಏಳು ಗಂಟೆಗೆ ರಸ್ತೆಗಿಳಿದ ವಾಹನ ಸವಾರರು ಹಲವು ಗಂಟೆಗಳ ಕಾಲ ಸಂಕಷ್ಟ ಅನುಭವಿಸುವಂತಾಗಿದೆ. ಇದರಿಂದ ವಿಮಾನ ಸಂಚಾರಕ್ಕೂ ಅಡಚಣೆ ಆಗ್ತಾ ಇದ್ದು, ದೆಹಲಿ ಏರ್ಪೋರ್ಟ್ ಈ ಬಗ್ಗೆ ಹೊಸ ನಿಯಮಾವಳಿಗಳನ್ನ ಹೊರಡಿಸಿದೆ. ಇತ್ತ ದೆಹಲಿ ಮೆಟ್ರೋಗೂ ಕೂಡ ಇದರ ಎಫೆಕ್ಟ್ ತಟ್ಟಿದೆ. ದೆಹಲಿಯ ಎಂಟು ಮೆಟ್ರೋ ಸ್ಟೇಷನ್ಗಳ ಪೈಕಿ ಹಲವು ಮೆಟ್ರೋ ಸ್ಟೇಷನ್ಗಳ ಗೇಟ್ಗಳನ್ನ ಬಂದ್ ಮಾಡಲಾಗಿದೆ. Rajiv Chowk, Mandi House, Central Secretariat, Patel Chowk, Udyog Bhavan, Janpath ಹಾಗೂ ಬರ್ಖಾಂಬಾ ರೋಡ್ ಕ್ಲೋಸ್ ಆಗಿರೋದ್ರಿಂದ ಪ್ರತಿನಿತ್ಯ ಮೆಟ್ರೋಗಳನ್ನೇ ನಂಬಿಕೊಂಡಿದ್ದ ಜನರು ಪರದಾಡುವಂತಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಖಾನ್ ಮಾರ್ಕೆಟ್ ಮೆಟ್ರೋ ಸ್ಟೇಷನ್ನ ಒಂದು ಗೇಟ್ ಅನ್ನು ಕೂಡ ಕ್ಲೋಸ್ ಮಾಡಿದ್ದು, ಇದರಿಂದಲೂ ಕೂಡ ಜನರಿಗೆ ಅಡಚಣೆ ಉಂಟಾಗಿದೆ. ಇಷ್ಟೆಲ್ಲ ಅವಾಂತರಗಳ ನಡುವೆ ಕೇಂದ್ರ ಸರ್ಕಾರ ಈಗಾಗಲೇ ಹಲವು ಬಾರಿ ರೈತರನ್ನ ಮಾತುಕತೆಗೆ ಕರೆದಿದೆ, ಪದೇ ಪದೇ ಕರೀತಾನೇ ಇದೆ. ಆದ್ರೆ ಪ್ರತಿಭಟನೆಯನ್ನ ಸದ್ಯಕ್ಕೆ ನಿಲ್ಲಿಸಬಾರದು ಅಂತ ನಿರ್ಧಾರ ಮಾಡಿರೋ ಪ್ರತಿಭಟನಾಕಾರರು ಮತ್ತಷ್ಟು ಅನಾಹುತಗಳಿಗೆ ಮುಂದಾಗ್ತಾ ಇದ್ದಾರೆ. ಇದೆಲ್ಲ ಎಲ್ಲಿಗೆ ಹೋಗಿ ತಲುಪಲಿದೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.